ಎಲ್ರಿಗೂ ನಮಸ್ಕಾರ. ಸಂಡೇ ಹಾಗೆ ಮಂಡೇ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಂಡೇ ಗ್ರಹಣ ಇದ್ದಿದ್ದರಿಂದ ನಾನು ಹೇಗೆ ಗ್ರಹಣನ ಆಚರಣೆ ಮಾಡಿದೆ ಸಿಂಪಲ್ಲಾಗಿ ಅಂಥೇಳಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗ್ರಹಣ ರಾತ್ರಿ ಶುರುವಾಗಿದ್ದ ತಕ್ಷಣವೇ ನಾನು ಮಕ್ಕಳೆಲ್ಲ ತಲೆ ಸ್ನಾನ ಮಾಡ್ಕೊಂಡು ಬಂದ್ವಿ. ಮಕ್ಕಳಿಬ್ರು ಕೂಡ ದುರ್ಗಾಲಕ್ಷ್ಮಿ ಸರಸ್ವತಿ ಶ್ಲೋಕಗಳನ್ನ ಪಠನೆ ಮಾಡಿದ್ರು. ನಾನು ಲಲಿತಾ ಸಹಸ್ರನಾಮ ಪಠನೆ ಮಾಡಿದೆ, ಮಹಾಲಕ್ಷ್ಮಿ ಅಷ್ಟಕಂ ಪಠನೆ ಮಾಡಿದೆ. ಗ್ರಹಣದ ಸಮಯದಲ್ಲಿ ನಾವು ಪಠನೆ ಮಾಡುವಂಥ ಶ್ಲೋಕ ಅಷ್ಟೋತ್ತರಗಳೆಲ್ಲ ತುಂಬಾ ಒಳ್ಳೆಯದು. ಹಾಗಾಗಿ ಅದಾದಮೇಲೆ ಗ್ರಹಣ ಬಿಡ್ತು. ಸೊ ಮತ್ತೆ ತಲೆ ಸ್ನಾನ ಮಾಡ್ಕೊಂಡು ಬಂದೆ. ಮಕ್ಕಳಾಗ ಮಲ್ಕೊಂಡ್ಬಿಟ್ರು, ಅವರು ಸ್ನಾನ ಮಾಡಲಿಲ್ಲ. ಬೆಳಿಗ್ಗೆ ಎದ್ದು ಸ್ನಾನ ಮಾಡ್ತೀವಿ ಅಂತ ಹೇಳಿದ್ರು. ನಂದೀಗ ಎರಡನೇ ಸ್ನಾನ ಆಯಿತು. ತುಂಬ ನಿದ್ರೆ ಬರ್ತಾಯಿದೆ. ಯಾವಾಗಲಾದರೂ ಎದ್ದಿರೋಣ ಅಂತ ಅಂದ್ಕೊಳ್ತೀನಿ, ಆಗ ತುಂಬ ನಿದ್ದೆ ಬರುತ್ತೆ. ಏಕಾದಶಿ ದಿನಗಳಲ್ಲಂತೂ ಎಷ್ಟೊತ್ತಾಗುತ್ತೋ ಅಷ್ಟು ಎದ್ದೊಳ್ಳೋಣ ಅಂದ್ಕೊಳ್ತೀನಿ, ತುಂಬ ಬೇಗ ನಿದ್ದೆ ಬಂದ್ಬಿಡತ್ತೆ. ಈಗ ಮಲ್ಗಕ್ಕೆ ಹೊರಟೆ. ಈಗ ನೀವು ನೋಡ್ತಾ ಇರೋಂಥದ್ದು ಮಂಡೇ ಮಾರ್ನಿಂಗ್ ವ್ಲಾಗು. ಬೇಗನೆ ಎದ್ದೆ, ಆರೂವರೆಗೆಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದುಬಿಟ್ಟೆ. ಮಕ್ಳಿಗೂ ಕೂಡ ಸ್ನಾನಕ್ಕೆಲ್ಲ ನೀರಿಟ್ಟು ಅವ್ರನ್ನೂ ಕೂಡ ಸ್ನಾನ ಎಲ್ಲ ಮಾಡಿಸಿ ಹೋಟ್ಲಿಂದ ಇವತ್ತು ಇಡ್ಲಿ ಎಲ್ಲ ತರಿಸ್ಕೊಟ್ಟು ಅವ್ರಿಗೂ ಕೂಡ ನಾನು ಸ್ಕೂಲಿಗೆ ಕಾಲೇಜಿಗೆ ಕಳಿಸಿದ್ದಾಯಿತು. ಬೆಳಿಗ್ಗೆ ಏನೂ ತಿಂಡಿ ಮಾಡೋಕ್ಕಾಗಲಿಲ್ಲ ಇವತ್ತು. ಮೊದಲಿಗೆ ಮನೆ ಹೊರಗಡೆ ಎಲ್ಲ ಸ್ವಲ್ಪ ಅರಿಶಿನ ಹಾಕ್ಕೊಂಡು ನಾನು ಮನೆ ಹೊರಗಡೆ ಎಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡೆ. ಅಂದರೆ ನಮ್ಮ ಮನೆಗಳಲ್ಲಿ ಇಲ್ಲಿವರೆಗೂ ನಮ್ಮ ಅಜ್ಜಿ ಇರ್ಬೋದು, ನಮ್ಮಮ್ಮ ಇರ್ಬೋದು, ಗ್ರಹಣದ ಟೈಮಲ್ಲೆಲ್ಲ ಬಾಗಿಲೆಲ್ಲ ತೊಳೆದು ಮನೆಯೆಲ್ಲ ಗುಡಿಸಿ ಒರೆಸೋರು. ಗ್ರಹಣ ಬಿಟ್ಟಿದ ತಕ್ಷಣನೇ ಇದೆಲ್ಲ ಮಾಡೋರು. ಮೊದಲಿಗೆ ತಲೆ ಸ್ನಾನ ಮಾಡ್ಕೊಂಡು ಬಂದು ನಮಗೂ ಕೂಡ ಇದನ್ನೇ ಅವರು ತೋರಿಸ್ಕೊಟ್ಟಿರೋದು, ಹೇಳ್ಕೊಟ್ಟಿರೋದು. ಹಾಗಾಗಿ ನಮ್ಮ ಹಿರಿಯರು ಏನೇನೆಲ್ಲ ಮಾಡ್ಕೊಂಡು ಬಂದಿದ್ರು, ಪಾಲಿಸ್ಕೊಂಡು ಬಂದಿದ್ರು, ಅದನ್ನೆಲ್ಲ ನಾನು ತಪ್ಪದಿರ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನೇ ನಾನೀಗ ನನ್ನ ಮಕ್ಳಿಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ, ಕಲಿಸ್ಕೊಡ್ತಾ ಇದ್ದೀನಿ. ಮುಂದೆ ಅವರು ಕೂಡ ಇದನ್ನೆಲ್ಲ ಕಲ್ತ್ಕೋಬೇಕಾಗತ್ತೆ. ರೀಸೆಂಟಾಗಿ ನಾನೊಂದು ಚಂದ್ರಗ್ರಹಣದ ವಿಡಿಯೋ ಪೋಸ್ಟ್ ಮಾಡಿದ್ದೆ. ಅದನ್ನು ನೋಡಿ ಸುಮಾರು ಜನ ಹಿಂದಿನ ಕಾಲದಲ್ಲಿದ್ದೀರಾ, ಮೂಢನಂಬಿಕೆ ಇದೆಲ್ಲ ಅಂತೆಲ್ಲ ಹೇಳಿ ತುಂಬಾ ನೆಗೆಟಿವ್ ಕಮೆಂಟ್ಸ್ಗಳು ಹಾಕಿದ್ರಿ. ನಂಬೋದು ಬಿಡೋದು ಅವ್ರವ್ರ ಮನಸ್ಸಿಗೆ ಬಿಟ್ಟಿದ್ದು. ನಂಬಿಕೆ ನಾನು ಪ್ರತಿಯೊಂದನ್ನು ಕೂಡ ನಂಬ್ತೀನಿ. ದೇವರಿದ್ದಾನೆ, ನಮ್ಮ ಕಣ್ಣಿಗೆ ಕಾಣೋ ದೇವ್ರುಗಳಲ್ಲಿ ಸೂರ್ಯ ಚಂದ್ರ ಇಬ್ಬರು ಕೂಡ ನಮ್ಮ ಕಣ್ಣಿಗೆ ಕಾಣುವಂಥ ದೇವರು. ಆದ್ದರಿಂದ ನಾನು ಪ್ರತಿಯೊಂದನ್ನು ನಂಬ್ಕೊಂಡು ನಂಬಿಕೆಯಿಂದನೇ ಇದನ್ನೆಲ್ಲ ಪಾಲಿಸ್ತೀನಿ. ಹಾಗನ್ಬಿಟ್ಟು ಮೂಢನಂಬಿಕೆ ಇಲ್ಲ. ಮೂಢನಂಬಿಕೆ ಅಂದರೆ ಯಾರೋ ಗುರೂಜಿ ಮಂತ್ರಿಸ್ಬಿಟ್ಟು ನಿಂಬೆಹಣ್ಣು ಕೊಡ್ತಾರಂತೆ, ನಿಮ್ಮ ಮಂತ್ರಿಸ್ಬಿಟ್ಟು ಬೆಳ್ಳಿ ಚಿನ್ನ ಕೊಡ್ತಾರಂತೆ, ಈ ಥರ ಎಲ್ಲ ಹೇಳ್ಕೊಂಡು ಸೊ ದೇವ್ರ ಹಾಲು ಕುಡಿತಂತೆ ಹಿಂಗೆಲ್ಲ ಹೇಳಿದ ತಕ್ಷಣ ಓಡೋಗಿ ನಾನು ನಿಂತ್ಕೊಳ್ಳೋದಿಲ್ಲ. ನಾನು ಆ ಥರ ಎಲ್ಲ ನಂಬೋದಿಲ್ಲ. ನಂಬ್ತೀನಿ, ಭಗವಂತ ಇದ್ದಾನೆ, ಖಂಡಿತ ನಂಬ್ತೀನಿ. ಭಗವಂತನ ಒಂದು ಪಾಸಿಟಿವ್ ವೈಬ್ಸು ನಮಗಾಗತ್ತೆ. ಸುಮಾರು ಸಾರಿ ನನಗೆ ಸುಮಾರು ದೇವಸ್ಥಾನಗಳಲ್ಲಿ ನನಗದಾಗಿದೆ. ನಂಬಿಕೆಯಿಂದ ನಂಬಿದ್ರೆ ಪ್ರತಿಯೊಂದು ಕೂಡ ಆಗುತ್ತೆ. ನಂಬೋದು ಬಿಡೋದು ಅವ್ರವ್ರಿಗೆ ಬಿಟ್ಟಿದ್ದು. ನಾನು ಇದನ್ನೆಲ್ಲ ನಮ್ಮ ಅಮ್ಮ ಏನೇ ನಮ್ಗೆ ಕಲಿಸ್ಕೊಟ್ಟಿದ್ದಾರೆ, ತಿಳಿಸ್ಕೊಟ್ಟಿದ್ದಾರೆ, ಅದನ್ನೆಲ್ಲ ಮಾಡ್ಕೊಂಡು ಬಂದಿದ್ದೀನಿ. ತುಂಬಾ ಮಾಡ್ತೀನಿ ಅಂತಿಲ್ಲ. ಗ್ರಹಣನ ಇನ್ನೂ ಕೆಲವರು ತುಂಬಾ ಪದ್ಧತಿ ಅನುಸಾರವಾಗಿ ಕೂಡ ಮಾಡೋರಿದ್ದಾರೆ. ನಮ್ಮ ತಿಳುವಳಿಕೆಗೆ ಎಷ್ಟಿದೆಯೋ ಅಷ್ಟು ಮಟ್ಟಿಗೆ ಸಿಂಪಲ್ಲಾಗಿ ನಾನು ಇದನ್ನೆಲ್ಲ ಪಾಲಿಸ್ಕೊಂಡು ಬಂದಿದ್ದೀನಿ. ಮನೆಯೆಲ್ಲ ಸ್ವಲ್ಪ ಗುಡಿಸಿ ಒರೆಸಿ ಸ್ವಲ್ಪ ಅರ್ಶಿನ ನೀರು ಹಾಕಿ ಮನೆಯೆಲ್ಲ ಒರೆಸ್ಕೊಂಡೆ.
ಅದಾದಮೇಲೆ ದೇವ್ರ ಮನೆಯನ್ನೆಲ್ಲ ಒರೆಸ್ಕೊಂಡು ದೇವ್ರ ಫೋಟೋಗಳನ್ನೆಲ್ಲ ಒರೆಸಿ ದೇವರಿಗೆಲ್ಲ ಅರಿಶಿನ ಕುಂಕುಮದೆಲ್ಲ ಇಟ್ಕೊಂಡೆ. ಆಮೇಲೆ ದೇವ್ರ ಪಾತ್ರೆಗಳನ್ನೆಲ್ಲ ನಾನು ಸೋಮವಾರ ಬೆಳಿಗ್ಗೆನೇ ತೊಳೆದೆ. ಹೆಂಗಿದ್ರು ಸೋಮವಾರ ಇತ್ತು, ವಾರನೂ ಮಾಡಬೇಕಾಗಿತ್ತಲ್ಲ, ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ, ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಹಾಗೆ ಇನ್ನೊಂದಷ್ಟು ಜನ ವಿಡಿಯೋಗಳನ್ನ ನೋಡಿದಾಗ ಇದು ನಿಜವಾಗ್ಲೂ ನೀವು ರಿಯಲ್ ಆಗು ಮಾಡ್ತೀರಾ, ರೀಲ್ಗೆ ಮಾಡ್ತೀರಾ ಅಂತೆಲ್ಲ ಪ್ರಶ್ನೆ ಮಾಡ್ತೀರಾ. ಇದನ್ನು ನೀವೇ ನಮಗೆ ಉತ್ತರ ಕೊಡಬೇಕು. ಯಾಕೆ ಅಂದರೆ ಪ್ರತಿದಿನ ನೀವು ನಮ್ಮನ್ನು ನೋಡ್ತೀರಾ, ನಮ್ಮ ದಿನಚರಿ ಹೇಗಿರುತ್ತೆ, ಇವ್ರು ನಿಜವಾಗ್ಲೂ ಇದನ್ನೆಲ್ಲ ಪಾಲಿಸ್ತಾರಾ, ಇವ್ರ ಲೈಫ್ ಸ್ಟೈಲ್ ಹೇಗಿದೆ, ಇದನ್ನು ಜಸ್ಟ್ ರೀಲಿಗೆ ಮಾಡ್ತಾರಾ ಅಂತ ಕಂಪ್ಯಾರಿಸನ್ ಕೂಡ ನೀವೇ ಮಾಡಬೇಕು. ಇದನ್ನು ನೋಡಿನೇ ನೀವು ಜಡ್ಜ್ ಮಾಡಬೇಕು ನಮ್ಮನ್ನು. ನಿಜವಾಗ್ಲೂ ಇವ್ರು ಇದನ್ನೆಲ್ಲ ಪಾಲಿಸ್ತಾರೆ. ಯಾಕೆಂದರೆ ಇವ್ರ ವಿಡಿಯೋಗಳಲ್ಲಿ ಇವಾಗ ನಾಟಕಕ್ಕೆ ಅಥವಾ ಸುಮ್ಮನೆ ರೀಲ್ಗೆ ಅಂತ ತೋರಿಸೋ ಹಾಗಿದ್ರೆ ಒಂದಿನ ಎರಡು ದಿನಕ್ಕೆ ತೋರಿಸ್ಬಿಡ್ಬೋದು. ಅದರಿಂದ ಏನೂ ಪ್ರಯೋಜನ ಇಲ್ಲ. ನಾವು ನಿಜವಾಗ್ಲೂ ಪಾಲಿಸ್ತೀವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡಾಗ, ವಿಡಿಯೋಗಳು ನೋಡಿದಾಗ ಒಂದು ನಂಬಿಕೆ ಅಂತ ಬರುತ್ತೆ.
ನಿಮಗೂ ಕೂಡ ನನ್ನ
ನಾನು ಎಲ್ಲೂ ನಿಮ್ಮನ್ನು ಮೆಚ್ಚಿಸ್ಬೇಕು ಅಂತ ಹೇಳಿ ಚೆನ್ನ ಚೆನ್ನಾಗಿ ಸೀರೆ ಉಟ್ಕೊಂಡು ರಾಶಿ ರಾಶಿ ಹೂಗಳನ್ನ ಹಾಕ್ಕೊಂಡು ನಾನು ಎಲ್ಲೂ ಮಾಡ್ತಾ ಇಲ್ಲ. ನನ್ನ ಮನೆಯಲ್ಲಿ ನನ್ನ ಶಕ್ತಿಗೆ ಎಷ್ಟಿದೆಯೋ ಅಷ್ಟು ಮಟ್ಟಿಗೆ ದೇವ್ರಿಗೆ ಒಂದು ಹೂವು ಹಣ್ಣಿಟ್ಟು ಸಿಂಪಲಾಗಿ ಪೂಜೆ ಮಾಡ್ತೀನಿ. ನನಗಷ್ಟೇ ಸಾಕು. ನಾನು ತೋರಿಸ್ಕೊಳ್ಳೋಕ್ಕೋಸ್ಕರ ಒಂದು ದಿವಸಕ್ಕೂ ನಾನು ವಿಡಿಯೋ ಮಾಡಿಲ್ಲ. ಮತ್ತು ನಾನು ತೋರಿಸ್ಕೊಳ್ಳೋಕ್ಕೋಸ್ಕರ ಮಾಡುವಂಥ ಪೂಜೆ ಫಲ ಕೊಡೋದಿಲ್ಲ, ಅದು ನಿಮಗೂ ಕೂಡ ಚೆನ್ನಾಗಿ ಗೊತ್ತಿರುತ್ತೆ. ನನ್ನ ಪೂಜೆನಲ್ಲಿ ಎಲ್ಲೂ ತುಂಬ ಅದ್ಧೂರಿ ಇರಲ್ಲ. ನನ್ನ ಶಕ್ತಿ ಅನುಸಾರವಾಗಿ ನನ್ನ ಕೈಲಿ ಏನಾಗತ್ತೆ ನಾನು ಅದು ಮಾಡ್ತೀನಿ. ನೀವು ಅದನ್ನು ನೋಡಿ ದಯವಿಟ್ಟು ಕಮೆಂಟ್ ಹಾಕಿ. ಏನಾದರೂ ಒಂದು ಹೇಳ್ಕೊಟ್ಟು ನಮಗೆ ತಿಳಿದಿರೋದನ್ನು ಜ ನಾಲ್ಕು ಜನಕ್ಕೆ ತಿಳಿಸ್ಕೊಡೋಣ ಅನ್ನೋದಷ್ಟೇ ನನ್ನ ಉದ್ದೇಶ ಆಗಿರುತ್ತೆ. ಯಾರೋ ಒಬ್ಬರು ಒಂದು ವಿಡಿಯೋ ನೋಡಿ ಏನೋ ಒಂದು ಚೇಂಜಸ್ ಆಯಿತು ಅಂದರೂ ಕೂಡ ಅದೊಂದು ನಾನು ವಿಡಿಯೋ ಮಾಡಿದ್ದಕ್ಕೆ ಒಂದು ಪ್ರತಿಫಲ ಸಿಕ್ತು ಅಂಥೇಳಿ ನಾನು ಭಾವಿಸ್ತೀನಿ. ಗೊತ್ತಿಲ್ಲದೆ ಇರೋವಂಥವ್ರಿಗೆ ಏನಾದರೂ ಒಂದು ಉಪಯೋಗ ಆಗಲಿ ಅನ್ನೋದಷ್ಟೇ ನನ್ನ ಉದ್ದೇಶ. ಗೊತ್ತಿರೋ ಅಂಥವ್ರು ಕೂಡ ವಿಡಿಯೋ ನೋಡ್ತೀರಾ, ವಿಡಿಯೋ ನೋಡಿಬಿಟ್ಟು ಇದೆಲ್ಲ ನಮಗೆ ಗೊತ್ತಿದೆ, ನೀವು ಹೇಳೋದು ಬೇಡ ಅಂತ ಹೇಳ್ತೀರಾ. ನಿಮಗದೆಲ್ಲ ಗೊತ್ತಿತ್ತು ಅನ್ನೋವಾಗ ನೀವು ಆವಾಗ ವಿಡಿಯೋ ನೋಡೋಕ್ಕೆ ಹೋಗಬೇಡಿ. ಗೊತ್ತಿಲ್ಲದೆ ಇರೋರು ನೋಡಿ ಕಲ್ತ್ಕೊಳ್ತಾರೆ, ತಿಳ್ಕೊಳ್ಳೋ ಅಂಥದ್ದು ಎಷ್ಟೋ ಇದೆ. ನಾನು ಕೂಡ ಎಷ್ಟೋ ಈಗ ಕೂಡ ನೋಡಿ ಕಲ್ತ್ಕೊಳ್ತಾ ಇದ್ದೀನಿ, ತಿಳ್ಕೊಳ್ತಾ ಇದ್ದೀನಿ. ದೇವ್ರ ಪೂಜೆ ಎಲ್ಲ ಆಯಿತು. ರಾತ್ರಿ ಊಟಕ್ಕೆ ಮಡಿಕೆ ಕಾಳು ಪಲ್ಯ ಹಾಗೆ ಚಪಾತಿ ಮಾಡ್ತಾಯಿದ್ದೀನಿ. ಇದನ್ನು ಮೊಳಕೆ ಬರ್ಸ್ಕೊಂಡಿದ್ದೆ. ಈ ಕಾಳಂತೂ ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ಪಲ್ಯ ಮಾಡೋಕ್ಕೂ ಮುಂಚೆ ಬಾಣಲಿಗೆ ನಾನು ಒಂದು ಮೂರು ಟೇಬಲ್ ಸ್ಪೂನಷ್ಟು ಹುಚ್ಚೆಳ್ಳನ್ನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ಹುಚ್ಚೆಳ್ಳು ಚಟಪಟ ಅನ್ನೋ ಸೌಂಡ್ ಬರುತ್ತೆ, ಅಲ್ಲಿವರೆಗೂ ಹುಚ್ಚೆಳ್ಳನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಎರಡು ನಿಮಿಷ ಆಗಿದೆ. ಈಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಎರಡು ನಿಮಿಷ ತಣ್ಣಗಾಗಬೇಕಿದು. ಈಗ ಅದೇ ಬಾಣಲಿಗೆನೆ ಒಂದು ಕಾಲು ಕಪ್ಪಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆಗೆ ಸಾಸಿವೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೀನಿ.
ಈಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಹಾ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗಿದು ಹಸಿ ವಾಸನೆ ಎಲ್ಲ ಹೋಗಿದೆ, ಗೋಲ್ಡನ್ ಕಲರ್ಗೆ ಬಂದಿದೆ ಈರುಳ್ಳಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಎರಡು ಮೀಡಿಯಮ್ ಸೈಜ್ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ನಾಟಿ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಳಿ ಹುಳಿಯಾಗಿ ಪಲ್ಯ ಚೆನ್ನಾಗಿರುತ್ತೆ. ಕೆಲವರು ಇದಕ್ಕೆ ಹುಣಸೆಹಣ್ಣಿನ ರಸ ಬಿಡ್ತಾರೆ. ನಾನಿಲ್ಲಿ ಹುಣಸೆಹಣ್ಣು ಬದಲು ಟೊಮೆಟೊನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹುಚ್ಚಳ್ಳಿಗ ತಣ್ಣಗಾಗಿದೆ. ಇದಾಗಿ ಇದನ್ನು ಮಿಕ್ಸಿಗೆ ಹಾಕಿ ಪಲ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ತುಂಬ ಪೌಡ್ರೇನು ಮಾಡ್ಕೊಂಡಿಲ್ಲ. ಈಗ ಅದೇ ಮಿಕ್ಸಿಗೆ ಒಂದಾರು ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ, ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ಹೆಸರು ಬೆಳ್ಳುಳ್ಳಿನ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ.
ಒಂದು ಹತ್ತು.
ಈಗ ಇದನ್ನು ಈ ಮಸಾಲೆ ಜೊತೆಗೆ ಹಾಕ್ಕೊಂಡು ಚಿಟಿಕೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಬಿಟ್ಟು ಮೊಳಕೆ ಕಾಳೆಲ್ಲ ತೊಳೆದು ನಾನು ನೀರೆಲ್ಲ ಸೋರೋದಕ್ಕಿಟ್ಟಿದ್ದೆ. ಈಗ ಈ ಕಾಳುಗಳನ್ನೆಲ್ಲ ನಾನು ಇದ್ರ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ತಿರುಗಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ತುಂಬ ರುಚಿಯಾಗಿರುತ್ತೆ. ಉತ್ತರ ಕರ್ನಾಟಕದ ಕಡೆ ಮಾಡ್ತಾರೆ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಗೆ ಹುಣಸೆಹಣ್ಣು ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬಟ್ ನನಗೆ ಬೆಲ್ಲ ಹಾಕೋದಷ್ಟು ಇಷ್ಟ ಆಗಲ್ಲ, ತುಂಬ ಹುಳಿನೂ ಇಷ್ಟ ಆಗಲ್ಲ. ಹಾಗಾಗಿ ನಾಟಿ ಟೊಮೆಟೊ ಹಾಕಿರೋದ್ರಿಂದ ಹುಳಿ ಬಂದಿರುತ್ತೆ, ಅಷ್ಟೇ ಸಾಕು ಅಂತೇಳಿ ಇಷ್ಟೇ ಹಾಕ್ಕೊಂಡಿದ್ದೀನಿ. ಈಗ ಇದಾಗಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ಕಾಳಿನ ಪಲ್ಯ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ವೆಯ್ಟ್ ಲಾಸ್ಗಂತೂ ತುಂಬ ತುಂಬ ಒಳ್ಳೆಯದು. ಚಪಾತಿ ಜೊತೆಗೂ ಚೆನ್ನಾಗಿರುತ್ತೆ, ಅನ್ನ ಸಾಂಬಾರು ಜೊತೆ ಕೂಡ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಹುರಿದಿಟ್ಕೊಂಡಿರೋಂಥ ಹುಚ್ಚೆಳ್ಳು ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಹುಚ್ಚೆಳ್ಳು ಪುಡಿ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಕಾಳು ಕೂಡ ನೋಡಿ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮಡಿಕೆ ಕಾಳಿನ ಪಲ್ಯ ರೆಡಿ. ಊಟದ ಜೊತೆಗೂ ಕೂಡ ಅನ್ನ ಸಾರು ಜೊತೆಗೆ ನೆಂಚ್ಕೊಳ್ಳೋಕೆ ಪಲ್ಯದ ರೀತಿ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಂತೂ ಹುಬ್ಳಿ ಕಡೆ ಹೋದರೆ ಬಸವೇಶ್ವರ ಖಾನಾವಳಿಗೆ ತಪ್ಪದಿರ ಹೋಗ್ತೀನಿ. ನನಗೆ ಇದನ್ನು ತಿನ್ನೋದಕ್ಕೆ ಅಂತಲೇ ಹೋಗ್ತೀನಿ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ತುಂಬ ಇಷ್ಟ ಆಯಿತು ನನಗಂತೂ. ಮಡಿಕೆ ಕಾಳಿನ ಪಲ್ಯ ರೆಡಿಯಾಗಿದೆ. ಈಗ ಚಪಾತಿ ಜೊತೆಗೆ ಸೂಪರ್ ಟೇಸ್ಟಿಯಾಗಿರುತ್ತೆ. ಖಂಡಿತ ಒಂದ್ಸಾರಿ ಟ್ರೈ ಮಾಡಿ. ಇದಾಗಿತ್ತು ಸಂಡೇ ಹಾಗೆ ಮಂಡೇ ವ್ಲಾಗು. ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಪೇಜ್ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.